ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದ ವಿಶೇಷತೆ ಏನೆಂಬುದನ್ನು ತಿಳ್ಕೊಂಡು ಬರೋಣ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಶುಂಠಿ ಬೆಳೆಯೋದಕ್ಕೂ ಹೊರದೇಶದಲ್ಲಿ ಶುಂಠಿ ಬೆಳೆಯೋದಕ್ಕೂ ಯಾವೆಲ್ಲ ವ್ಯತ್ಯಾಸ ಇದೆ ಎಂಬುದನ್ನು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಹೊರದೇಶದಲ್ಲಿ ಯಾವ ರೀತಿ ತಂತ್ರಜ್ಞಾನ ಆಗಲಿ ಈ ಗ್ರೀನ್ ಹೌಸ್ಗಳಲ್ಲಿ ಮತ್ತು ಯಾವ ರೀತಿ ತಂತ್ರಜ್ಞಾನ ಉಪಯೋಗ ಮಾಡಿಕೊಂಡು ಶುಂಠಿ ಬೆಳೆಗಳನ್ನು ಬೆಳೀತಾರೆ ಎಂಬುದನ್ನು ನೋಡೋಣ ಸ್ನೇಹಿತರೆ. ಮತ್ತು ಹಾಗೆ ನಮ್ಮ ದೇಶದಲ್ಲಿ ಯಾವ ರೀತಿ ಶುಂಠಿ ಬೆಳೆಗಳನ್ನು ಬೆಳೀತಾರೆ ಅನ್ನೋದನ್ನು ನೋಡ್ಕೊಂಬರೋಣ ಸ್ನೇಹಿತರೆ. ವಿಡಿಯೋಕ್ಕೆ ಹೋಗೋಕ್ಕಿಂತ ಮೊದಲು ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ವಿಶೇಷವಾಗಿ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಸ್ನೇಹಿತರೆ, ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಒಂದು ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡೋಣ, ವಿಡಿಯೋನ ನೋಡ್ಕೊಂಬರೋಣ. ವಿಶೇಷವಾಗಿ ಶುಂಠಿ ಬೆಳೆ ನಮ್ಮ ದೇಶದ ಚಿನ್ನ ಅಂತ ಕರೀತಾರೆ ಸ್ನೇಹಿತರೆ. ಆದರೆ ಹೊರದೇಶದಲ್ಲಿ ಶುಂಠಿ ಹೇಗೆ ಬೆಳೆಯುತ್ತಾರೆ ಗೊತ್ತಾ ಸ್ನೇಹಿತರೆ? ಇವತ್ತು ನಮ್ಮ ದೇಶಕ್ಕೂ ಹೊರದೇಶಕ್ಕೂ ಶುಂಠಿ ಬೆಳೆ ಪದ್ಧತಿಯ ವ್ಯತ್ಯಾಸ ಮತ್ತು ಯಾವ ರೀತಿ ಬೆಳೀತಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ವಿಶೇಷವಾಗಿ ಸ್ನೇಹಿತರೆ, ಜಮೀನು ಮತ್ತು ಮಣ್ಣಿನ ಬಳಕೆ ಯಾವ ರೀತಿ ನಮ್ಮ ದೇಶದಲ್ಲಿ ಬಳಸ್ಕೊಳ್ತಾರೆ ಅನ್ನೋದನ್ನು ನೋಡೋಣ. ನಮ್ಮ ದೇಶದಲ್ಲಿ ಕೆಂಪು ಮಣ್ಣು ಮತ್ತು ಜಡೆ ಮಣ್ಣು ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತದೆ ಸ್ನೇಹಿತರೆ. ಹಾಗಾಗಿ ಜೈವಿಕ ಗೊಬ್ಬರಗಳನ್ನು ನಮ್ಮ ದೇಶದ ಜನರು ಭಾಳ ಬಳಸ್ತಾರೆ ಸ್ನೇಹಿತರೆ. ಹಾಗಾಗಿ ನಮ್ಮ ದೇಶದಲ್ಲಿ ಶುಂಠಿ ಇಳುವರಿ ಕಡಿಮೆ ಸ್ನೇಹಿತರೆ. ಅದೇ ಹೊರದೇಶದಲ್ಲಿ ಮೆಕ್ಯಾನಿಕಲ್ ಆಯಿಲ್ ಮತ್ತು ಪ್ರಿಪ್ರೇಷನ್ ರಾಸಾಯನಿಕ ಗೊಬ್ಬರ ಮತ್ತು ಆಧುನಿಕ ಆರ್ಗ್ಯಾನಿಕ್ ವಿಧಾನಗಳನ್ನು ಬಳಸ್ತಾರೆ ಸ್ನೇಹಿತರೆ. ಹೀಗಾಗಿ ಸ್ನೇಹಿತರೆ, ಆ ದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಶುಂಠಿ ಬೆಳೆಗಳು ಇಳುವರಿ ಸಿಗ್ತಾವೆ ಸ್ನೇಹಿತರೆ. ವಿಶೇಷವಾಗಿ ನಮ್ಮ ದೇಶದ ಹವಾಮಾನ ಸ್ನೇಹಿತರೆ ಉಷ್ಣಮಂಡಲವಾಗಿದ್ದು ಸ್ನೇಹಿತರೆ, ಹವಾಮಾನ ಮತ್ತು ಮಳೆಯ ಅವಲಂಬನೆಯಿಂದ ನಮ್ಮ ದೇಶದಲ್ಲಿ ಹೆಚ್ಚಿನ ಶುಂಠಿ ಬೆಳೆಯಲು ನಮ್ಮ ರೈತರು ಅವಲಂಬನೆಯಾಗಿರ್ತಾರೆ ಸ್ನೇಹಿತರೆ. ಆದರೆ ಜಮೀನಿನ ಹವಾಗುಣ ಪ್ರಕಾರ ಬೆಳೆಯುತ್ತಾರೆ ಸ್ನೇಹಿತರೆ.
ಆದರೆ ಹೊರದೇಶದಲ್ಲಿ ಚೀನಾ ಆಗಲಿ, ನೈಜೀರಿಯಾ, ಥಾಯ್ಲ್ಯಾಂಡ್ ಈ ದೇಶಗಳಲ್ಲೇ ಸ್ನೇಹಿತರೆ ಹವಾಮಾನ ನಿಯಂತ್ರಿತ ಫಾರ್ಮ್ಗಳಲ್ಲಿ, ಗ್ರೀನ್ ಹೌಸ್ಗಳಲ್ಲಿ ಸಹ ಬೆಳೆಯುತ್ತಾರೆ ಸ್ನೇಹಿತರೆ. ಈಗ ನಮ್ಮ ದೇಶದಲ್ಲಿ ಜಮೀನಿನಲ್ಲಿ ಅಷ್ಟೇ ಬೆಳೀತಾರೆ ಸ್ನೇಹಿತರೆ. ಅಲ್ಲಿ ಹೊರದೇಶಗಳಲ್ಲಿ ಹವಾನಿಯಂತ್ರಿತ ಫಾರ್ಮ್ಗಳಲ್ಲಿ ಮತ್ತು ಗ್ರೀನ್ ಹೌಸ್ಗಳಲ್ಲಿ ಉತ್ತಮ ಶುಂಠಿ ಬೆಳೀತಾರೆ ಸ್ನೇಹಿತರೆ. ಅದಕ್ಕಾಗಿ ನಮ್ಮ ದೇಶಕ್ಕೂ ಹೊರದೇಶಕ್ಕೂ ವ್ಯತ್ಯಾಸ ಇರುವುದು ಇಷ್ಟೇ ಸ್ನೇಹಿತರೆ. ಅಲ್ಲಿ ಒಂದಾದ ವಿಶೇಷವಾಗಿ ಕೃಷಿ ವಿಧಾನಗಳು ಸ್ನೇಹಿತರೆ. ನಮ್ಮ ದೇಶದಲ್ಲಿ ಕಾರ್ಮಿಕರ ಮೇಲೆ ಹೆಚ್ಚಿನ ಅವಲಂಬನೆಯಾಗಿರುತ್ತೇವೆ ಸ್ನೇಹಿತರೆ. ನಾವು ಮನುಷ್ಯರಿಂದ ಕೆಲಸ ಜಾಸ್ತಿ ಹೊಲದಲ್ಲಿ ಮಾಡಿಸ್ತೇವೆ ಸ್ನೇಹಿತರೆ. ಹೀಗಾಗಿ ಸ್ನೇಹಿತರೆ, ಹೊರದೇಶದಲ್ಲಿ ಯಾವ ವ್ಯತ್ಯಾಸಗಳು ಕಂಡು ಬರ್ತಾವಪ್ಪ ಅನ್ನೋದಾದರೆ ಸ್ನೇಹಿತರೆ, ಯಂತ್ರೋಪಕರಣಗಳು ಮತ್ತು ಡ್ರಿಪ್ ಇರಿಗೇಷನ್, ಸೆನ್ಸರ್ ಆಧಾರಿತ ನೀರಾವರಿಗಳನ್ನು ಹೆಚ್ಚಿಗೆ ಉಪಯೋಗ ಮಾಡ್ತಾರೆ ಸ್ನೇಹಿತರೆ. ನಮ್ಮ ದೇಶದಲ್ಲಿ ಹೆಚ್ಚಾನೆಚ್ಚು ಕಾರ್ಮಿಕರನ್ನ ನಾವು ಬಳಸ್ಕೊಳ್ತೇವೆ ಸ್ನೇಹಿತರೆ. ಹೊರದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಯಂತ್ರೋಪಕರಣಗಳನ್ನು ಬಳಸ್ತಾರೆ ಸ್ನೇಹಿತರೆ. ಹೀಗಾಗಿ ನಮ್ಮ ದೇಶಕ್ಕೂ ಹೊರದೇಶಕ್ಕೂ ವ್ಯತ್ಯಾಸ ಈ ರೀತಿ ಕಂಡುಬರ್ತದೆ ಸ್ನೇಹಿತರೆ. ಮತ್ತು ಉತ್ಪಾದನೆ ಮತ್ತು ಇಳುವರಿ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಎಕರೆಗೆ ಕಡಿಮೆ ಇಳುವರಿ ಸ್ನೇಹಿತರೆ. 10ರಿಂದ 15 ಟನ್ ನಾವು ಒಂದು ಎಕರೆಗೆ ಶುಂಠಿ ಬೆಳೆಗಳನ್ನು ಬೆಳಿತೀವಿ ಸ್ನೇಹಿತರೆ. ಹೊರದೇಶದಲ್ಲಿ ತಾಂತ್ರಿಕ ವಿಧಾನಗಳಿಂದ ಹೆಚ್ಚು ಇಳುವರಿ ಪಡಿತಾರೆ ಸ್ನೇಹಿತರೆ. ಅಲ್ಲಿ ಹೊರದೇಶದಲ್ಲಿ ಎಕರೆಗೆ 20ರಿಂದ 25 ಟನ್ ಬೆಳೀತಾರೆ ಸ್ನೇಹಿತರೆ. ಅದರಲ್ಲಿ ನೋಡಿ ಸ್ನೇಹಿತರೆ, ವ್ಯತ್ಯಾಸ ಎಷ್ಟು ಅನ್ನೋದಾದರೆ ಸ್ನೇಹಿತರೆ, 10 ಟನ್ನುಗಳಷ್ಟು ಹೆಚ್ಚಿನ ವ್ಯತ್ಯಾಸ ಕಂಡು ಬರ್ತದೆ ಸ್ನೇಹಿತರೆ. ಹೀಗಾಗಿ ನಮ್ಮ ದೇಶದಲ್ಲಿ ಯಾವ ರೀತಿ ಬೆಳೀತಾರ, ಹೊರದೇಶದಲ್ಲಿ ಯಾವ ಪದ್ಧತಿಗಳಿಂದ ಬೆಳೀತಾರ, ಅವ್ರಲಿಂದ ಹೆಚ್ಚಿನ ಇಳುವರಿ ಯಾವ ರೀತಿ ಪಡಿತಾರ ಅನ್ನೋದನ್ನು ನಿಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ವಿಶೇಷವಾಗಿ ಮಾರಾಟ ಮತ್ತು ಮಾರುಕಟ್ಟೆ. ನಮ್ಮ ದೇಶದಲ್ಲಿ ಮಾರುಕಟ್ಟೆಯ ಅವಲಂಬನೆ ಜಾಸ್ತಿ ಆಗಿರ್ತೇವೆ ಸ್ನೇಹಿತರೆ. ಮತ್ತು ಅದರಲ್ಲಿ ಬೆಲೆಗಳಲ್ಲಿ ಅಸ್ಥಿರತೆ ಮತ್ತು ಈ ಮಧ್ಯವರ್ತಿಗಳ ಕಾಟ, ಇವುಗಳನ್ನ ನಾವು ಪಾರಾಗಿ ನಾವು ಶುಂಠಿ ಬೆಳೆಗಳನ್ನ ಮಾರಾಟ ಮಾಡ್ಬೇಕಂದ್ರೆ ಸ್ನೇಹಿತರೆ, ಬೆಲೆಗಳು ಅಸ್ಥಿರತೆ ಆಗಿ ಹೋಗಿರ್ತಾವೆ ಸ್ನೇಹಿತರೆ. ಹಾಗಾಗಿ ಹೊರದೇಶದಲ್ಲಿ ಯಾವ ರೀತಿ ಮಾರಾಟ ಮಾಡ್ತಾರಪ್ಪ ಅನ್ನೋದಾದ್ರೆ, ಕಾಂಟ್ರಾಕ್ಟ್ ಫಾರ್ಮಿಂಗ್ ಮತ್ತು ಎಕ್ಸ್ಪೋರ್ಟ್ಗೆ ನೇರ ಒಪ್ಪಂದ ಸ್ನೇಹಿತರೆ. ಅವರು ಕಾಂಟ್ರಾಕ್ಟರ್ ಮುಖಾಂತರ ನೇರ ಒಪ್ಪಂದ ಪಡೆದಿರ್ತಾರೆ ರೈತರು ಸ್ನೇಹಿತರೆ. ಹೀಗಾಗಿ ಅಲ್ಲಿ ಗುಣಮಟ್ಟ ಮತ್ತು ಪ್ರಿಪೇಸಿಂಗ್ ಜಾಸ್ತಿ ಸಿಗ್ತದೆ ಸ್ನೇಹಿತರೆ. ಹೀಗಾಗಿ ಅಲ್ಲಿ ಉತ್ತಮ ರೇಟು ರೈತರಿಗೆ ಸಿಗ್ತದೆ ಸ್ನೇಹಿತರೆ. ನಮ್ಮ ದೇಶದಲ್ಲಿ ಹಸಿ ಮತ್ತು ಒಣ ಶುಂಠಿ ಈ ಸ್ಥಳೀಯ ಮಾರುಕಟ್ಟೆಗೆ ನಾವು ಮಾರಾಟ ಮಾಡ್ತೇವೆ ಸ್ನೇಹಿತರೆ. ಅಲ್ಲಿ ರೈತರು ಏನು ಮಾಡ್ತಾರಪ್ಪ ಅನ್ನೋದಾದರೆ ಸ್ನೇಹಿತರೆ, ಹೊರದೇಶದಲ್ಲಿ ಮೌಲ್ಯಾಧಾರಿತ ಉತ್ಪನ್ನಗಳನ್ನ ಅವರೇ ತಯಾರು ಮಾಡ್ತಾರೆ ಸ್ನೇಹಿತರೆ. ಈ ಜಿಂಜರ್ ಪೌಡ್ರ್, ಎಣ್ಣೆ ಆಗಲಿ, ಪೇಸ್ಟ್ ಆಗಲಿ, ಕ್ಯಾಪ್ಸೂಲ್ಗಳನ್ನ ಅವರೇ ತಯಾರು ಮಾಡಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವುದರಿಂದ ಅಲ್ಲಿ ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೆ ಲಾಭ ಆಗ್ತದೆ ಸ್ನೇಹಿತರೆ. ಹೀಗಾಗಿ ಸ್ನೇಹಿತರೆ, ನಮ್ಮ ದೇಶದ ಶುಂಠಿ ಬೆಳೆಗಾರ ರೈತರಿಗೂ ಮತ್ತು ಹೊರದೇಶದಲ್ಲಿ ಶುಂಠಿ ಬೆಳೆಗಾರರಿಗೂ ಎಷ್ಟು ವ್ಯತ್ಯಾಸ ಇದೆ ಅನ್ನೋದನ್ನು ನೋಡಿದ್ರಲ್ಲ ಸ್ನೇಹಿತರೆ. ಹೀಗಾಗಿ ಸ್ನೇಹಿತರೆ, ನಮ್ಮ ದೇಶದಲ್ಲೂ ಈ ಹೊಸ ಹೊಸ ತಂತ್ರಜ್ಞಾನ ನಾವು ಉಪಯೋಗ ಮಾಡಿಕೊಂಡು ನಾವು ಶುಂಠಿ ಬೆಳೆಗಳನ್ನ ಬೆಳೆದ್ರೆ ಸ್ನೇಹಿತರೆ, ಮತ್ತು ಈ ಕಾಂಟ್ರಾಕ್ಟ್ ಎಕ್ಸ್ಪೋರ್ಟ್ ನೇರ ಒಪ್ಪಂದ ಮಾಡಿಕೊಂಡು ನಾವು ಇವರ ರೀತಿ ನಾವು ಶುಂಠಿ ಬೆಳೆಗಳನ್ನ ಮಾರಾಟ ಮಾಡಿದರೆ ಸ್ನೇಹಿತರೆ, ಉತ್ತಮ ನಾವು ಲಾಭ ಪಡೆಯಬಹುದು ಸ್ನೇಹಿತರೆ. ಹೀಗಾಗಿ ಸ್ನೇಹಿತರೆ, ಇಲ್ಲಿವರೆಗೂ ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.